Hi, hello friends, welcome back to my channel. ನೀವೆಲ್ಲರೂ ಹೇಗಿದ್ದೀರಿ? ಚಲೋ ಅದಿರಂತ ಅನ್ಕೊಳತ್ತೀನಿ ಫ್ರೆಂಡ್ಸ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ. ಇವತ್ತು ಫೈನಲಿ ನಾವು ನಮ್ಮ ಊರಿಗೆ ಹೋಗಾತ್ತೀರಿ ಫ್ರೆಂಡ್ಸ, ಬಿಜಾಪುರ್ಕ್ ರೀ. ಈಗ ಎಲ್ಲಿ ಹೋಗಾತ್ತೀವಿ ಅಂದ್ರೆ ಫ್ರೆಂಡ್ಸ್, ನಾವು ಮೆಡಿಕಲ್ಕ್ ರೀ. ಮೆಡಿಕಲ್ಕ್ ಎದಕ್ಕೆ ಹೋಗಾತ್ತೀವಿ ಅಂದ್ರಪ್ಪ, ನಮ್ಮ ಅಜ್ಜಿಗೆ ರೀ ಸ್ವಲ್ಪ ಅದು ಮಲಮ್ ಬೇಕಾಗ್ಯಾವಂತ್ರಿ, ಬ್ಯಾಕ್ ಪೇನ ಮತ್ತು ಅದು ಅದ್ರದ್ದು ಮಲಮ್ ಇದು ಅದಾವೆ ರೀ, ಅವು ಎಲ್ಲ ಖಲಾಸ್ ಆಗ್ಯಾವಂತ್ರಿ. ಅದೇ ಮತ್ತು ಅದು ಮೆಡಿಕಲ್ಗೆ ಹೋಗಿ ತರಾಕ, ಮೆಡಿಕಲ್ಗೆ ತರಾಕೆ ಹೋಗಾತೆ ನೋಡ್ರಿ. ಈಗ ಅಲ್ಲಿ ಮಮ್ಮಿ ರೆಡಿ ಆಗತ್ತಾರ ನೋಡ್ರಿ. ರೆಡಿ ಆದ್ರಿ ನಮ್ಮ ಮಮ್ಮಿ ರೀ. ಈಗ ಸಲ ನಾನು ರೆಡಿ ಆದೆ ರೀ, ಸಿಂಪಲ್ ರೀ. ಮತ್ತು ಈಗ ಅಲ್ಲಿ ಮೆಡಿಕಲ್ಗೆ ಹೋಗೋಣ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಾವು ಎಷ್ಟು ಮೆಡಿಕಲ್ ಒಳಗೆ ಕೇಳಿದ್ರು ಅಂಥದ್ದು ಬ್ಯಾಕ್ ಪೇನ್ ಮಲಮ್ ಇದ್ದಿದ್ದಿಲ್ಲ ಅಂತ್ರಿ. ಇಲ್ಲಿ ಬಂದೆ ನೋಡ್ರಿ ನಾವು ಲಕ್ಷ್ಮಿ ಮೆಡಿಕಲ್ ಅಂತ. ಇಲ್ಲಿ ಒಂದು ನಮ್ಗೆ ಸಿಕ್ತ್ರಿ ಅದು ಎರಡು ರೀ. ಆ ಮಲಮ್ ಇನ್ನೊಂದು ಸಣ್ಣದಿತ್ತು ರೀ, ಮತ್ತು ಅದು ಬ್ಯಾಕ್ ಪೇನ್ ಅದು ಹಚ್ಚೋದಿತ್ತು ರೀ, ಅದು ಸಿಕ್ತ್ರಿ ಫ್ರೆಂಡ್ಸ ಇಲ್ಲಿ ರೀ. ಮತ್ತು ಅಲ್ಲಿ ಮುಂದೆ ಹೋಗತ್ತಿದ್ರಿ, ನಾನೇ ಕರ್ಕೊಂಡು ಬಂದೆ ರೀ ಮಮ್ಮಿಗೆ ರೀ, ಇಲ್ಲಿ ಬಾ ಅಂತ ತೊಗೊಂಡು ಬಾ ಅಂತ. ಇಲ್ಲಿ ನಾವು ತೊಗೊಂಡೇವು ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ದಾರಿಗೆ ಹೋಗೋ ಹೊತ್ತಿಗೆ ಅಲ್ಲಿ ಸೀತಾಫಲ ಕಂಡು ರೀ, ಸೀತಾಫಲ ತೊಗೊಳತ್ತೀವಿ ನೋಡ್ರಿ ನಾವು. ಈಗ ಅಲ್ಲಿ ಮನೆಗೆ ಹೋಗ್ಬೇಕ್ರಿ. ಕಸ್ಬಾರಿ ತೊಗೊಂಡ್ರಿ ಅಜ್ಜಿಗೆ ರೀ, ಕಸ್ಬಾರಿ ಇಲ್ಲತ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ನಾವು ಹೊಳ್ಳಿ ನಮ್ಮ ಊರಿಗೆ ಹೋಗತ್ತೀರಿ, ಬಿಜಾಪುರ ರೀ. ಸೊ ಫೈನಲಿ ಬರೋ ಮುಂದೆ ಎರಡೇ ಬ್ಯಾಗ್ ಇದ್ದೀವಿ ರೀ. ಹೋಗೋ ಮುಂದೆ ಇಷ್ಟು ಬ್ಯಾಗ್ ರೆಡಿ ಆದ ನೋಡ್ರಿ ಸದ್ರಿ. ಈಗ ನಮ್ಮ ಆಲ್ಯಾ ರೀ ಅಲ್ಲಿ ಆಟೋ ಇಲ್ಲಿ ಒಳಗೆ ಐತ್ರಿ ನಮ್ಮ ಮನೆ ರೀ. ಅಲ್ಲಿ ಆಟೋಗ ಕರ್ಕೊಂಡ್ ಬರಕ್ಕೆ, ಅಲ್ಲಿ ಆಟೋ ಹಿಡ್ಕೊಂಡು ಬರಕ್ಕೆ ಹೋಗ್ಯಾಳ್ರಿ ಆಕಿ ರೀ. ಹಿಡ್ಕೊಂಡು ಬರಕಂದ್ರೆ ಸಾರಿ ಫ್ರೆಂಡ್ಸ, ಅಲ್ಲಿ ಆಟೋಗೆ ರೀ ಕರ್ಕೊಂಡು ಬರಕ್ಕೆ ಹೋಗತ್ತಾರ್ರಿ. ಇಲ್ಲಿ ನೋಡ್ರಿ ನಮ್ಮ ಅಜ್ಜಿ ರೀ ಸ್ಕೂಲಿಂದ ಈಗ ಬಂದ್ರು ನೋಡ್ರಿ ಅವರು ರೀ. ಈಗ ನೋಡ್ರಿ ನಮ್ಮ ಮಮ್ಮಿ ನಿಂತ ನೋಡ್ರಿ.
ನಮ್ಮ ಅತ್ತಿ ರೀ ಇವ್ರಿ, ನಮ್ಮ ಮಮ್ಮಿಕ್ಕಿಂತ ಹೆಚ್ಚದಾರಿ, ನನಗೆ ಭಾಳ ಚಂದ ನೋಡ್ಕೋತಾರೆ ನಮ್ಮ ಅತ್ತಿ ರೀ. ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಭಾಳ ಐತಿ ನಮ್ಮ ಅತ್ತಿಯವ್ರಿ. ಭಾಳ ಚಲೋ ಅದಾರಿ ನಮ್ಮ ಅತ್ತಿಯವ್ರಿ. ನಮ್ಮ ಮನ್ಯಾಗೆ ನಮ್ಮ ಮನ್ಯಾನವ್ರಿಗೆ ಬೈತಾರ್ರಿ, ನನ್ನ ಸಸಿಗೆ ಏನು ಅನ್ಬೇಡ ಅಂತ ಹೇಳಿ, ನನ್ನ ಮಗಳಿಗೆ ಏನು ಅನ್ಬೇಡ ನೀ ಅಂತ ಹೇಳಿ ಭಾಳ ಜೀವಾನ ಮಾಡ್ತಾರೆ ನನಗೆ ನಮ್ಮ ಅತ್ತಿಯವ್ರಿ. ನಾ ಪುಣ್ಯ ಮಾಡಿದ್ದೆ ರೀ ಅಂತ ಅತ್ತಿ ಪಡ್ಕೊಲಾಕ್ರಿ.
ನೋಡ್ರಿ ಫ್ರೆಂಡ್ಸ್, ನಾವು ಹೋಗಾತೀವಿ ನೋಡ್ರಿ. ಈಗ ಮಮ್ಮಿ ಅಜ್ಜಿನ ಕಾಲು ಬೀಳತ್ತಾರ ನೋಡ್ರಿ ಅವರು. ಈಗ ನೋಡ್ರಿ ಅಳಾತಾರಿ ಅಜ್ಜಿ ರೀ. ಅಳ್ಬ್ಯಾಡ್ರಿ ಅಜ್ಜಿ ರೀ. ನಕ್ಕೋರು ದಾದಿ. ಹಾಂ ಹಾಂ ದಾದಿ.
चुप बैठो।
मैं बोली तो उसी का डरता जाती पट्टा लेना बड़ा ना।
ನಾನು कुकर बोली नहीं
ಇವಾಗ ನೋಡಿ ಫ್ರೆಂಡ್ಸ್, ಇಷ್ಟು ಬ್ಯಾಗ್ ರೆಡಿ ಆದ್ರು ನೋಡ್ರಿ. ನಾವು ಹೋಗೋ ಮುಂದ್ರಿ ಎರಡೇ ಇದ್ರಿ ಬ್ಯಾಗ್ ರೀ. ಈಗ ಬರೋ ಮುಂದೆ ಎರಡೇ ಇದ್ದು ರೀ, ಈಗ ಹೋಗೋ ಮುಂದೆ ನಾಲ್ಕು ಆಗ್ಯಾವ ನೋಡ್ರಿ. ಈಗ ಸರ್ ನಮ್ಮ ಅಜ್ಜಿ ಕೇಳತ್ತಾರ ಏನಾರ ನಾಷ್ಟ ಅದು ಊಟ ಮಾಡಿರಲ್ಲಂತ್ರಿ. ಮಮ್ಮಿ ಹೇಳತ್ತಾರಿ ಊಟ ಮಾಡಿಲ್ಲಂತ್ರಿ. ಈಗ ಇವ್ರು ಹೋಗ್ರಿ ಅಲ್ಲಿ ಆಟೋ ಕರ್ಕೊಂಡ್ ಬಂದಾರಿ ಅವರು. ಈಗ ಆಟೋ ಒಳಗೆ ಹೋಗ್ಬಿಡೋಣ ಫ್ರೆಂಡ್ಸ್. ಬಾಯ್ ಅಜ್ಜಿ, ಹೋಗಿ ಬರ್ತೇವ್ರಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಟಿಕೆಟ್ ತಕೊಂಡು ಇಲ್ಲಿ ಸ್ಟೇಷನ್ ಒಳಗೆ ಬಂದು ನಿಂತೇವೆ ನೋಡ್ರಿ. ಇಲ್ಲಿ ಇನ್ನೂ ನಮ್ಮ ಟ್ರೈನ್ ಬಂದಿಲ್ರಿ, ಯಾಕೆ ಲೇಟ್ ಮಾಡಿತ್ರಿ ಅದು ಟ್ರೈನ್ ರೀ. ಇವಾಗ ಇಲ್ಲಿ ಖುಷಿ ಯಾರ್ಯಾರು ನಿಂತಾರ ನೋಡ್ರಿ ಫ್ರೆಂಡ್ಸ್ ಇಲ್ಲಿ ರೀ. ಇಲ್ಲಿ ನಮ್ಮ ಮಮ್ಮಿ ರೀ ಪಪ್ಪನ ಜೊತೆ ಮಾತಾಡತ್ತಾರಿ. ಫ್ರೆಂಡ್ಸ್, ನೀವು ನೋಡ್ತಿರ್ಬೋದ್ರಿ ಮಂದಿ ಎಷ್ಟು ಜನ ಅದಾರ ನೋಡ್ರಿ. ಪ್ಲಾಟ್ಫಾರ್ಮ್ ನಂಬರ್ 1 ಇದು ಅದು ಬ್ಯಾರೆ ಟ್ರೈನ್ ರೀ. ಅದು 1 ನಂಬರ್ ಬರತ್ತಂತ ಎಷ್ಟು ಮಂದಿ ನಿಂತಾರ ನೋಡ್ರಿ ಇಲ್ಲಿ, ಎಷ್ಟು ಜನ ನಿಂತಾರ ನೋಡ್ರಿ ಫ್ರೆಂಡ್ಸ್. ಇಷ್ಟು ಜನ ಟ್ರೈನ್ ಒಳಗೆ ಸಾಲ್ಬೋದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡ್ರಿ ಎಷ್ಟು ಜನ ಅದಾರಿ ಫ್ರೆಂಡ್ಸ್ ಇಲ್ಲಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ಟ್ರೈನ್ ಹತ್ಬೇಕಾದ್ರೆ ನೋಡ್ರಿ ಮಂದಿ ರೀ ಹ್ಯಾಂಗ ಇದು ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್. ಎಷ್ಟು ರಶ್ ಆಗತ್ತದ್ರಿ. ನಾವು ಬಂದ್ಮೇಲೆ ಎಷ್ಟು ರಶ್ ಇದ್ದಿದ್ದಿಲ್ರಿ, ಈಗ ಎಷ್ಟು ರಶ್ ಆಗತ್ತದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹ್ಯಾಂಗ್ ಮಾಡತ್ತಾರ ನೋಡ್ರಿ ಟ್ರೈನ್ ಸಂಬಂಧ ಹತ್ಬೇಕಾದ್ರೆ ನೋಡ್ರಿ ಇಲ್ಲಿ ರೀ ಎಲ್ಲಾರು. ಆಚೆ ಕಡೆನೂ ಅದಾರ್ರಿ ಮಂದಿ ರೀ, ಇಲ್ಲಿ ಕಾಣಿಸಲ್ರಿ. ನೋಡ್ರಿ ಫ್ರೆಂಡ್ಸ್, ಟ್ರೈನ್ ಅಂತೂ ಭಾಳ ಲೇಟ್ ಆಗಿ ಬಂದೈತಿ ನೋಡ್ರಿ. ಎಷ್ಟಿಗೆ ಬಂದದ ಅಂದ್ರ 2:10ಕ್ಕೆ ಬರ್ತದ ಟ್ರೈನ್ ರೀ. ಈಗ 2:45 ಆಗಾಕ್ ಬಂದೈತ್ರಿ. ಈಗ ಬಂದೈತ್ರಿ ಅದು ಟ್ರೈನ್. ಇವತ್ತು ಯಾಕೆ ಲೇಟ್ ಆಗೈತಿ ಗೊತ್ತಿಲ್ಲ ಟ್ರೈನ್ ರೀ. ಈಗ ಕೂತೇವ್ರಿ, ಸೀಟ್ ಸಿಕ್ಕಿತ್ರಿ ಫ್ರೆಂಡ್ಸ್.
ನಂಗೆ ಫೈನಲಿ ಇವತ್ತು ಕಿಟಕಿ ಸೀಟ್ ಸಿಕ್ತಾವ, ಹಾಲಕ್ ಸಿಕ್ಕಿಲ್ಲ. ರಶ್ ಇಲ್ರಿ, ಚಲೋ ಆಗಿತ್ರಿ ಅದೊಂದ್ರಿ.
ಇನ್ನ ಆಗ್ತದ ಮಮ್ಮಿ, ಇನ್ನ ಬರ್ತದ. ಹಂಗ ಇಳ್ಬೇಡ ಆಲಿಯಾ.
ನೋಡ್ರಿ ನಮ್ಮ ಆಲಿಯಾ ಮ್ಯಾಗಿ ತೊಗೊಂಬಂದಿದ್ರಿ ಇಲ್ಲಿ. ಆಕಿ ಮ್ಯಾಗಿ ತಿನ್ನಾಕತ್ತಾಳ್ರಿ. ಖುಷಿ ಬಿಸ್ಕಿಟ್ ತಿಂದಳ್ರಿ.
ಬಿಸ್ಕೆಟ್ ಇಲ್ಲ.
ಹಾಂ.
ಕುರ್ಕುರೆ.
ಚಟ್ಕ ಪಟ್ಕ. ಇದು ಡಿಮಾರ್ಟ್ಲಿಂದ ತೊಗೊಂಬಂದಿಲ್ಲಲ್ರಿ ಆಕಿ. ಕೇಕ್ ಅದು ತಿನ್ನಾಕತ್ತಾಳ್ರಿ. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು ನೋಡ್ರಿ.
ಮನ್ಯಾಗ ಏನು ಉಂಡಿಲ್ಲ ಅದಕ್ಕೆ. ಮಕ್ಕಳ್ ಬಿಡ್ಲಿ ಇದು.